ಸೊ ಈಗ ನಾನು ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ ನಿಮ್ಮ ಪ್ರೀತಿಯ ವಿನೋದ್ ಪ್ರಭಾಕರ್ ಸರ್ ಅವ್ರನ್ನ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ, ಧನ್ಯವಾದಗಳಮ್ಮ ಎಲ್ರಿಗೂ.
ಕಂಗ್ರ್ಯಾಚುಲೇಷನ್ ಸರ್.
ಫಸ್ಟು ನಮ್ಮ ಇಡೀ ಕರ್ನಾಟಕದ ಜನತೆಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಗ್ತಿದೆ.
ಎಸ್, ಇನ್ನು ಇವ್ರನ್ನ ನೋಡ್ತಾ ಇದ್ರೆ ಎಷ್ಟು ಕ್ಯೂಟ್ ಅಂತ ಅನ್ಸುತ್ತೆ. ಜೊತೆಗೆ ಪ್ರತಿನಿತ್ಯ ಅವರು ಯಾವಾಗ ನೋಡಿದ್ರು ಕೂಡ ನಗ್ನಗ್ತಾ ತಮ್ಮ ಸುತ್ತ ಇರುವವ್ರನ್ನ ನಗಿಸ್ತಾ ಇರುವಂತಹ ಅದ್ಭುತ ನಟಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸೋನಲ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ನಮಸ್ತೆ ಮೇಡಮ್, ಹೇಗಿದ್ದೀರಾ ಮೇಡಮ್?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ಇದು ನಾಟಕ ಅನ್ಸುತ್ತೆ ನಂಗೆ. ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. Congratulation.
Thank you, thank you so much.
S, ಏನು ಡೈರೆಕ್ಟರ್ ತುಂಬಾ ಎಫರ್ಟ್ ಹಾಕಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ಸೊ ಒಂದು ಅದ್ಭುತ ಸಿನಿಮಾವನ್ನ ಕೊಟ್ಟಿದ್ದಾರೆ. ಈ ರೀತಿ ಯೋಚನೆ ಮಾಡಬಹುದಾ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ ನವೀನ್ ರೆಡ್ಡಿ ಅವರು. ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, Congratulation sir.
Thank you madam. ನಮಸ್ತೆ madam. Thank you, thank you madam.
ಹೇಗಿದ್ದೀರಾ ಸರ್?
ಖುಷಿಯಾಗಿದೆ ಮೇಡಮ್.
ಸೂಪರ್.
ಆ್ಯಕ್ಚುಲಿ ಇವತ್ತು ಪಬ್ಲಿಕ್ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಮೇನಾಗಿ ಏನು ಅಂದರೆ ಲೇಡೀಸ್ ಬರ್ತಿದ್ದಾರೆ ನೀವು ಹೇಳ್ದಂಗೆ, ಅದೊಂದು ಸಖತ್ ಖುಷಿ ಆಗ್ತದೆ.
ಹೌದು.
ಮತ್ತು ಥಿಯೇಟ್ರ್ ಓನರ್ಸ್ ಎಲ್ಲ ಹೇಳ್ತಿದ್ದಾರೆ ಎಷ್ಟೋ ದಿನ ಆಗಿತ್ತು ಈ ಥರ ಕ್ರೌಡ್ ನೋಡಿ, ಮಾಸ್ ಕ್ರೌಡ್ ನೋಡಿ ಅಂತ. ಅದು ತುಂಬ ಖುಷಿ ಅನ್ನಿಸ್ತಿದೆ ಮೇಡಮ್.
ಮಾಸ್ ಅನ್ನೋದಕ್ಕಿಂತ mass class crowd.
ಸೂಪರ್.
ಹೌದು, Mass class complete ಇಷ್ಟು ಕ್ರೌಡ್ ದೊಡ್ಡದಾಗಿ.
ನಮ್ಗೆ 10-10 ಗಂಟೆ ಶೋ ಎಲ್ಲ ಮಾಲ್ಗಳು ಫಿಲ್ ಆಗೋದು 40% 50%. It's like ತುಂಬ ವರ್ಷಗಳ ನಂತರ ಮೇ ಬಿ ಅಂದರೆ ನನ್ನ ಕರಿಯರಲ್ಲಿ ಆಗಿಲ್ಲ ಬಿಡಿ ಇದು, ಈ ಥರ ಮಾಲ್ಗಳು ಫಿಲ್ ಆಗೋದು.
ಓಕೆ.
ಸಿಂಗಲ್ ಸ್ಕ್ರೀನ್ಗಳಾಗಿದೆ, ಬಟ್ ಮಾಲ್ಗಳು ಈ ಥರ ಫಿಲ್ ಆಗೋದು, ಪ್ರೀ ಬುಕ್ ಆಗೋದು. ಆ್ಯಂಡ್ ನಮ್ಗೆ ಈ ಭಾನುವಾರ ಟ್ರೆಂಡಿಂಗಲ್ಲಿ ಬುಕ್ ಮೈ ಶೋಲ್ಲಿ ಟ್ರೆಂಡಿಂಗಲ್ಲಿ ಬಂದು ಆ್ಯಂಡ್ ಆ ಒಂದು 24 ಅವರ್ಸಲ್ಲಿ 5,000ಕ್ಕೂ ಹೆಚ್ಚು, ಆಲ್ಮೋಸ್ಟ್ 5,500ಕ್ಕೂ ಹೆಚ್ಚು ಟಿಕೆಟ್ಸ್ ಬುಕ್ ಆಗಿರೋದು ಆನ್ಲೈನು. ಆ್ಯಂಡ್ ಅದು ಆನ್ಲೈನ್ ನಮ್ಗೆ ಲೆಕ್ಕ ಬರುತ್ತೆ, ಆಫ್ಲೈನ್ ಇನ್ನೂ ಒಂದಿಷ್ಟು ಬರುತ್ತೆ.
ಸೂಪರ್.
ಇದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆಮೇಲೆ ಕೆಲವು ಮಾಲ್ಸ್ಗಳಲ್ಲಿ ಜನನೇ ಬರಲ್ಲ, ಈ ಥರ ಈ ಸೆಂಟ್ರ್ ಬರಲ್ಲ ಅಂದಾಗ ನನ್ಗೆ ಕೆಲವರು ಕಾಲ್ ಮಾಡಿ ಒಂದು ನಿಮಿಷ ಬಂದು ನೋಡಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ 80% ಲೇಡೀಸು, ಅಂದರೆ ನಮ್ಮ ತಂದೆ ಫ್ಯಾನ್ಸು ತುಂಬ ಜನ, ಅವ್ರು ಬಂದು ಚಪ್ಪಾಳೆ ತಟ್ಟೋದು, ಸಿನಿಮಾ ಮುಗಿದ್ಮೇಲೆ ಎದ್ದು ಆಶೀರ್ವಾದ ಮಾಡೋದು, it wonderful. ನನ್ಗೆ ತುಂಬಾ ಖುಷಿ ಆಗ್ತಿದೆ ಮ್ಯಾಮ್.
ಸೊ ಈಗ ನಾನು ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ ನಿಮ್ಮ ಪ್ರೀತಿಯ ವಿನೋದ್ ಪ್ರಭಾಕರ್ ಸರ್ ಅವ್ರನ್ನ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ, ಧನ್ಯವಾದಗಳಮ್ಮ ಎಲ್ರಿಗೂ.
ಕಂಗ್ರ್ಯಾಚುಲೇಷನ್ ಸರ್.
ಫಸ್ಟು ನಮ್ಮ ಇಡೀ ಕರ್ನಾಟಕದ ಜನತೆಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಗ್ತಿದೆ.
ಎಸ್, ಇನ್ನು ಇವ್ರನ್ನ ನೋಡ್ತಾ ಇದ್ರೆ ಎಷ್ಟು ಕ್ಯೂಟ್ ಅಂತ ಅನ್ಸುತ್ತೆ. ಜೊತೆಗೆ ಪ್ರತಿನಿತ್ಯ ಅವರು ಯಾವಾಗ ನೋಡಿದ್ರು ಕೂಡ ನಗ್ನಗ್ತಾ ತಮ್ಮ ಸುತ್ತ ಇರುವವ್ರನ್ನ ನಗಿಸ್ತಾ ಇರುವಂತಹ ಅದ್ಭುತ ನಟಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸೋನಲ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ನಮಸ್ತೆ ಮೇಡಮ್, ಹೇಗಿದ್ದೀರಾ ಮೇಡಮ್?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ಇದು ನಾಟಕ ಅನ್ಸುತ್ತೆ ನಂಗೆ.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. Congratulation.
Thank you, thank you so much.
Yes, ಏನು ಡೈರೆಕ್ಟರ್ ತುಂಬಾ ಎಫರ್ಟ್ ಹಾಕಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ಸೊ ಒಂದು ಅದ್ಭುತ ಸಿನಿಮಾವನ್ನ ಕೊಟ್ಟಿದ್ದಾರೆ. ಈ ರೀತಿ ಯೋಚನೆ ಮಾಡಬಹುದಾ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ ನವೀನ್ ರೆಡ್ಡಿ ಅವರು. ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, Congratulation sir.
Thank you madam. ನಮಸ್ತೆ madam. Thank you, thank you madam.
ಹೇಗಿದ್ದೀರಾ ಸರ್?
ಖುಷಿಯಾಗಿದೆ ಮೇಡಮ್.
ಸೂಪರ್.
ಆ್ಯಕ್ಚುಲಿ ಇವತ್ತು ಪಬ್ಲಿಕ್ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಮೇನಾಗಿ ಏನು ಅಂದರೆ ಲೇಡೀಸ್ ಬರ್ತಿದ್ದಾರೆ ನೀವು ಹೇಳ್ದಂಗೆ, ಅದೊಂದು ಸಖತ್ ಖುಷಿ ಆಗ್ತದೆ.
ಹೌದು.
ಮತ್ತು ಥಿಯೇಟ್ರ್ ಓನರ್ಸ್ ಎಲ್ಲ ಹೇಳ್ತಿದ್ದಾರೆ ಎಷ್ಟೋ ದಿನ ಆಗಿತ್ತು ಈ ಥರ ಕ್ರೌಡ್ ನೋಡಿ, ಮಾಸ್ ಕ್ರೌಡ್ ನೋಡಿ ಅಂತ. ಅದು ತುಂಬ ಖುಷಿ ಅನ್ನಿಸ್ತಿದೆ ಮೇಡಮ್.
ಮಾಸ್ ಅನ್ನೋದಕ್ಕಿಂತ ಮಾಸ್ ಕ್ಲಾಸ್ ಕ್ರೌಡು.
ಸೂಪರ್.
ಹೌದು, ಮಾಸ್ ಕ್ಲಾಸ್ ಕಂಪ್ಲೀಟ್ ಇಷ್ಟು ಕ್ರೌಡ್ ದೊಡ್ಡದಾಗಿ.
ನಮ್ಗೆ 10-10 ಗಂಟೆ ಶೋ ಎಲ್ಲ ಮಾಲ್ಗಳು ಫಿಲ್ ಆಗೋದು 40%, 50%, it's like ತುಂಬ ವರ್ಷಗಳ ನಂತರ ಮೇ ಬಿ ಅಂದರೆ ನನ್ನ ಕರಿಯರಲ್ಲಿ ಆಗಿಲ್ಲ ಬಿಡಿ ಇದು.
ಓಕೆ.
ಈ ಥರ ಮಾಲ್ಗಳು ಫಿಲ್ ಆಗೋದು, ಸಿಂಗಲ್ ಸ್ಕ್ರೀನ್ಗಳಾಗಿದೆ, ಬಟ್ ಮಾಲ್ಗಳು ಈ ಥರ ಫಿಲ್ ಆಗೋದು, ಪ್ರೀ ಬುಕ್ ಆಗೋದು. ಆ್ಯಂಡ್ ನಮ್ಗೆ ಈ ಭಾನುವಾರ ಟ್ರೆಂಡಿಂಗಲ್ಲಿ ಬುಕ್ ಮೈ ಶೋಲ್ ಟ್ರೆಂಡಿಂಗಲ್ಲಿ ಬಂದು ಆ್ಯಂಡ್ ಆ ಒಂದು 24 ಅವರ್ಸಲ್ಲಿ 5,000ಕ್ಕೂ ಹೆಚ್ಚು, ಆಲ್ಮೋಸ್ಟ್ 5,500ಕ್ಕೂ ಹೆಚ್ಚು ಟಿಕೆಟ್ಸ್ ಬುಕ್ ಆಗಿರೋದು ಆನ್ಲೈನು. ಆ್ಯಂಡ್ ಅದು ಆನ್ಲೈನ್ ನಮ್ಗೆ ಲೆಕ್ಕ ಬರುತ್ತೆ, ಆಫ್ಲೈನ್ ಇನ್ನೂ ಒಂದಿಷ್ಟು ಬರುತ್ತೆ.
ಸೂಪರ್.
ಇದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆಮೇಲೆ ಕೆಲವು ಮಾಲ್ಸ್ಗಳಲ್ಲಿ ಜನನೇ ಬರಲ್ಲ, ಈ ಥರ ಈ ಸೆಂಟ್ರ್ ಬರಲ್ಲ ಅಂದಾಗ ನನ್ಗೆ ಕೆಲವರು ಕಾಲ್ ಮಾಡಿ ಒಂದು ನಿಮಿಷ ಬಂದು ನೋಡಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ 80% ಲೇಡೀಸು, ಅಂದರೆ ನಮ್ಮ ತಂದೆ ಫ್ಯಾನ್ಸು ತುಂಬ ಜನ, ಅವ್ರು ಬಂದು ಚಪ್ಪಾಳೆ ತಟ್ಟೋದು, ಸಿನಿಮಾ ಮುಗಿದ್ಮೇಲೆ ಎದ್ದು ಆಶೀರ್ವಾದ ಮಾಡೋದು, it wonderful. ನನ್ಗೆ ತುಂಬಾ ಖುಷಿ ಆಗ್ತಿದೆ ಮ್ಯಾಮ್.